ಹಲೋ, ನಮಸ್ತೆ ಎಲ್ಲರಿಗೂ. Welcome to our S N Education channel. ಯಾವುದೇ ಎಕ್ಸಾಮ್ ಇರಲಿ, ಅದಕ್ಕೆ ನಾವು ಗೋರ್ಮೆಂಟ್ ಪುಸ್ತಕವನ್ನು ಓದಲೇಬೇಕಾಗುತ್ತದೆ. ಹಾಗಾಗಿ ಇಂದು ನಾವು ನಮ್ಮ ಗೋರ್ ಸ್ಟೇಟ್ ಸಿಲೆಬಸ್ ಏನಿದೆಯಲ್ಲ, ಗೋರ್ಮೆಂಟ್ ಬುಕ್ಗಳನ್ನು, ಅದರಲ್ಲಿ ಕೊಟ್ಟಂಥ ಪಾಠಗಳನ್ನು ನೋಡಿ, ಅದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ಏನೇನಿದೆಯಲ್ಲ ಅದನ್ನು ನಾವು ಇವಾಗ ನೋಡ್ತಾ ಹೋಗೋಣ. ಇದು ಆರನೇ ತರಗತಿಯ ಪಠ್ಯಪುಸ್ತಕ, ಪಾರ್ಟ್ ಒಂದು, ಒಂದನೇ ಲೆಸನ್ ಇದೆ ಇದು. ಇದರಲ್ಲಿ ಬರುವಂಥ ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ಗಳನ್ನು ನೋಡೋಣ. ಸೊ ಇವಾಗ ಲೆಸನ್ ಸ್ಟಾರ್ಟ್ ಮಾಡೋಣ. ಇದು ಅಧ್ಯಾಯ ಒಂದು, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಮೊದಲಿಗೆ ಇತಿಹಾಸ ಎಂದರೇನು? ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಹಾಗಾದರೆ ಇತಿಹಾಸ ಏಕೆ ಬೇಕು? ಇತಿಹಾಸವು ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳಿಂದ ಅನುಭವಿಸಿದ ಸುಖ ದುಃಖಗಳನ್ನು, ತೊಂದರೆಗಳನ್ನು ತಿಳಿಸುತ್ತದೆ. ಅಷ್ಟೇ ಅಲ್ಲದೆ ಮುಂದಿನ ತೀರ್ಮಾನಗಳನ್ನು ಕೈಗೊಳ್ಳುವಾಗ ಇದು ಎಚ್ಚರಿಸುತ್ತದೆ. ಇತಿಹಾಸವನ್ನು ಮೊಟ್ಟ ಮೊದಲು ತೋರಿಸಿಕೊಟ್ಟವರು ಗ್ರೀಕ್ ದೇಶದ ಹೆರೋಡೋಟಸ್. ಆದ್ದರಿಂದ ಇವರನ್ನು ನಾವು ಇತಿಹಾಸದ ಪಿತಾಮಹ ಎನ್ನುವರು. ನಾವು ಇತಿಹಾಸವನ್ನು ಹೇಳಬೇಕಾದರೆ ಅದಕ್ಕೆ ಆಧಾರ ತುಂಬ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಆಧಾರವಿಲ್ಲದೆ ಇತಿಹಾಸವಿಲ್ಲ. ಆಧಾರಗಳು, ಆಧಾರದಲ್ಲಿ ಎರಡು ಪ್ರಕಾರಗಳು, ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳು, ಅದರಲ್ಲಿ ಲಿಖಿತ ಸಾಹಿತ್ಯ, ಇನ್ನೊಂದು ಮೌಖಿಕ ಸಾಹಿತ್ಯವನ್ನು ನೋಡುತ್ತೇವೆ. ಲಿಖಿತ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯಗಳೆಂದು ವಿಂಗಡಣೆ ಮಾಡಲಾಗಿದೆ. ಲಿಖಿತ ಸಾಹಿತ್ಯ ಲಿಖಿತ ಸಾಹಿತ್ಯವು ಇದು ಬರವಣಿಗೆಯಿಂದ ಕೂಡಿರುತ್ತದೆ. ಹಾಗಾದರೆ ಮೌಖಿಕ ಸಾಹಿತ್ಯ ಇದು ಬಾಯಿಯಿಂದ ಬಾಯಿಗೆ ಹರಿದು ಬಂದಿರುವ ಸಂಗತಿಗಳು, ಅಂದರೆ ಇದು ಮೌಖಿಕವಾಗಿರುತ್ತದೆ. ಮೌಖಿಕ ಮೌಖಿಕ ಸಾಹಿತ್ಯವು ಜನಪದ ಗೀತೆ, ಕಥೆ, ಲಾವಣಿ ಇವುಗಳನ್ನು ಒಳಗೊಂಡಿರುತ್ತದೆ. ಲಿಖಿತ ಸಾಹಿತ್ಯ ರಚಿಸುವವರು ಅಕ್ಷರಸ್ಥರಾದರೆ ಮೌಖಿಕ ಸಾಹಿತ್ಯವನ್ನು ರಚನೆ ಮಾಡುವವರು ಅನಕ್ಷರಸ್ಥರಾಗಿರುತ್ತಾರೆ. ಪುರಾತತ್ವ ಆಧಾರಗಳು ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳು, ಇವುಗಳೇ ಪುರಾತತ್ವ ಆಧಾರಗಳು. ಉದಾಹರಣೆಗೆ ಮಡಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಮತ್ತು ಇತರ ಅವಶೇಷಗಳು, ಇವುಗಳು ಪುರಾತತ್ವ ಆಧಾರಗಳಾಗಿವೆ.
ಹಾಗಾದರೆ ಪುರಾತತ್ವ ಆಧಾರಗಳು ನಮಗೆ ಹೇಗೆ ಲಭಿಸಿದೆ ಅದನ್ನು ನೋಡೋದಾದರೆ, ಭೂಮಿಯ ಒಳಗೆ ಹುದುಗಿ ಹೋಗಿರುವ ಅಂಶಗಳನ್ನು ಉತ್ಖನನದ ಮೂಲಕ ಹೊರಗೆ ತೆಗೆಯಲಾಗುವುದು. ಉತ್ಖನನ ಅಂದರೆ ಉತ್ಖನನ ಎಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕ ಭೂ ಅಗೆತ. ಅಂದರೆ ನಮ್ಮ ಪೂರ್ವಜರು ಬಳಸಿದಂತಹ ಅವಶೇಷಗಳನ್ನು ನಾವು ಭೂ ಅಗೆತದ ಮೂಲಕ ಅದನ್ನು ಹೊರಗೆ ತೆಗೆಯುವುದು, ಇದೇ ಉತ್ಖನನ. ಇಲ್ಲಿ ನೋಡಿ, ಇತಿಹಾಸದ ಆಧಾರಗಳು. ಇಲ್ಲಿ ಬುಕ್ ಬುಕ್ನಲ್ಲಿ ಕೊಟ್ಟಿರುವಂಥ ಇದು ಪೇಜ್ ನೋಡಿ. ಇಲ್ಲಿ ಆ ಇತಿಹಾಸದ ಆಧಾರಗಳಲ್ಲಿ ಎರಡು ಪ್ರಕಾರ, ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರದಲ್ಲಿ ಲಿಖಿತ ಸಾಹಿತ್ಯ, ಇನ್ನೊಂದು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶಿಯ ಸಾಹಿತ್ಯ. ದೇಶೀಯ ಸಾಹಿತ್ಯ ದೇಶೀಯ ಸಾಹಿತ್ಯ ಅಂದರೆ ಇದು ನಮ್ಮ ದೇಶೀಯರು ಬರೆದಂತಹ ಸಾಹಿತ್ಯವೇ ದೇಶೀಯ ಸಾಹಿತ್ಯ. ವಿದೇಶಿ ಸಾಹಿತ್ಯ ಅಂದರೆ ವಿದೇಶಿ ಬರಹಗಾರರು, ಅಂದರೆ ಹೊರಗಿಂದ ಬಂದು ಬರೆದಂತಹ ಬರಹಗಾರರು ಆ ಸಾಹಿತ್ಯವನ್ನು ವಿದೇಶಿ ಸಾಹಿತ್ಯ ಎಂದು ಕರೆಯುತ್ತೇವೆ. ಅದರಲ್ಲಿ ಮೌಖಿಕ ಸಾಹಿತ್ಯ, ಇಲ್ಲಿ ಲಾವಣಿಗಳು, ಜನಪದ ಕಥೆಗಳು, ಐತಿಹ್ಯಗಳು, ಇವುಗಳು ಏನು ಮೌಖಿಕ ಸಾಹಿತ್ಯ. ಈ ಮೌಖಿಕ ಸಾಹಿತ್ಯ ರಚನೆ ಮಾಡೋರು ಅನಕ್ಷರಸ್ಥರಾಗಿರುತ್ತಾರೆ. ಪುರಾತತ್ವ ಆಧಾರಗಳಲ್ಲಿ ಸ್ಮಾರಕಗಳು ಬರ್ತದೆ, ಮತ್ತು ನಾಣ್ಯಗಳು ನೋಡಬಹುದು, ಶಾಸನಗಳು, ಇವೆಲ್ಲ ನಾವು ನೋಡಬಹುದು. ಇವಾಗ ಇತಿಹಾಸದಲ್ಲಿರುವ ಕಾಲಗಣನೆಯನ್ನು ನೋಡೋಣ. ಕಾಲಗಣನೆಯನ್ನು ನಾವು ಶಾಲಿವಾಹನ, ಗುಪ್ತ, ವಿಕ್ರಮ, ಹಿಜರ ಇನ್ನು ಮುಂತಾದ ರೀತಿಯಲ್ಲಿ ನಾವು ಕರಿತೀವಿ. ಸಾಮಾನ್ಯವಾಗಿ ಈಗ ಇತಿಹಾಸ ನಿರೂಪಣೆಯಲ್ಲಿ ಸಾಮಾನ್ಯ ಶಕ ಎಂಬುದು ರೂಢಿಯಲ್ಲಿದೆ. ಅಂದರೆ ನಾವು ಯಾವುದೇ ಕಾಲಗಣನೆಯನ್ನು ತೆಗೆದುಕೊಳ್ಳುವಾಗ ಸಾಮಾನ್ಯ ಶಕ ಇದನ್ನು ನಾವು ಹೇಳುವುದನ್ನು ರೂಢಿಯಲ್ಲಿದೆ. ಇತಿಹಾಸದಲ್ಲಿ ನಾವು ಪೂ ಮೂರು ಘಟ್ಟಗಳನ್ನು ನೋಡುತ್ತೇವೆ. ಅವು ಯಾವುದಂದರೆ, ಒಂದು ಪ್ರಾಗೈತಿಹಾಸ ಕಾಲ, ಇನ್ನೊಂದು ಪೂರ್ವಭಾವಿ ಇತಿಹಾಸ ಕಾಲ, ಇನ್ನೊಂದು ಇತಿಹಾಸ ಕಾಲ. ಪ್ರಾಗೈತಿಹಾಸ ಕಾಲ, ಅಕ್ಷರಗಳ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ನಾವು ಪ್ರಾಗೈತಿಹಾಸ ಕಾಲ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಶಿಲಾಯುಗಗಳು. ಅಂದರೆ ಯಾವ ಕಾಲದಲ್ಲಿ ವಾಸಿಸುತ್ತಿದ್ದ ಮಾನವನು ಅವನಿಗೆ ಅಕ್ಷರಗಳ ಪರಿಚಯ ಪರಿಚಯವೇ ಇರಲಿಲ್ಲ, ಆ ಕಾಲಘಟ್ಟವನ್ನು ನಾವು ಪ್ರಾಗೈತಿಹಾಸ ಕಾಲ ಎಂದು ಕರೆಯುತ್ತೇವೆ. ಇದು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಕಾಲಾವಧಿಯನ್ನು ಒಳಗೊಂಡಿದೆ. ಪೂರ್ವಭಾವಿ ಇತಿಹಾಸ ಕಾಲ, ಯಾವ ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಓದಲು ಸಾಧ್ಯವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲ ಎಂದು ಕರೆಯಲಾಗುವುದು. ಅಂದರೆ ಆ ಕಾಲದಲ್ಲಿ ಅಲ್ಲಿ ಇದ್ದಂಥ ಮಾನವನಿಗೆ ಅಕ್ಷರಗಳ ಪರಿಚಯವಿದೆ, ಆದರೆ ಇವಾಗ ಪ್ರೆಸೆಂಟ್ ನಮಗೇನ ಇದೆ ಅಂದರೆ ಅದನ್ನು ಓದಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಆ ಕಾಲಘಟ್ಟವನ್ನು ನಾವು ಏನಂತ ಕರಿತೀವಿ ಅಂದರೆ ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೀವಿ. ಉದಾಹರಣೆಗೆ ಹರಪ್ಪ ನಾಗರಿಕತೆಯ ಕಾಲ. ಹರಪ್ಪ ನಾಗರಿಕತೆ ಕಾಲ ಆ ಟೈಮ್ನಲ್ಲಿ ಅವರು ಬರೆದಿರ್ತಾರೆ, ಏನೇನೋ ಬರ್ದಾರೆ. ಇವಾಗ ಇವಾಗ ಅದನ್ನು ಓದೋಕ್ಕೆ ಸಾಧ್ಯವಾಗುತ್ತಿಲ್ಲ.
ಇತಿಹಾಸ ಕಾಲ ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿದೆ ಮತ್ತು ಆ ಅಕ್ಷರಗಳನ್ನು ಇಂದು ಓದಬಹುದು, ಓದಲು ಸಾಧ್ಯವಿದೆ, ಆ ಕಾಲವನ್ನು ನಾವೇನಂತ ಕರಿತೀವಿ? ಇತಿಹಾಸ ಕಾಲ. ಇವಾಗ ಭೂಮಿ ಮೇಲೆ ಜೀವಿಗಳು ಹೇಗೆ ಹುಟ್ಟಿ ಬಂತು ಮತ್ತು ಆ ಜೀವಿಯಿಂದ ಇವಾಗ ಮಾನವನು ಹೇಗೆಲ್ಲ ವಿಕಾಸ ಆಗುತ್ತಾ ಬಂದಂಥ ಹಾದಿಯನ್ನು ನೋಡೋದಾದರೆ, ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಏಕಕೋಶ ಜೀವಿಗಳು, ನಂತರ ಮೃದ್ವಂಗಿಗಳು, ಮೀನು, ಸಸ್ಯ, ಕೀಟ, ಉಭಯವಾಸಿ, ರೆಕ್ಕೆಯುಳ್ಳ ಕೀಟ, ಸರೀಸೃಪ, ಪಕ್ಷಿಗಳು, ಸಸ್ತನಿಗಳು, ಹೂ ಬಿಡುವ ಸಸ್ಯ, ಹುಲ್ಲು, ವಾನರ, ನಂತರ ದ್ವಿಪಾದಿಗಳು ವಿಕಾಸ ಹೊಂದಿದವು. ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಮಾನವರ ವಿಕಾಸವಾಯಿತು. ಆಧುನಿಕ ಮಾನವರ ರಚನೆ ಮೊದಲು ಕಂಡಿದ್ದು ಎಲ್ಲಿ ಅಂದರೆ ದಕ್ಷಿಣ ಆಫ್ರಿಕಾದಲ್ಲಿ. ಪ್ರಾಗೈತಿಹಾಸಿಕ ಕಾಲದಲ್ಲಿ ಮೂರು ಹಂತಗಳಿವೆ. ಅದು ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ಮೂರನೇದು ನವ ಶಿಲಾಯುಗ. ಹಳೆಯ ಶಿಲಾಯುಗ ಇದರ ಕಾಲ ಐದು ಲಕ್ಷ ವರ್ಷದಿಂದ ಹನ್ನೆರಡು ಸಾವಿರ ವರ್ಷ. ಹಳೆಯ ಕಾಲ ಅಂದರೆ ಹಳೆಯ ಶಿಲಾಯುಗದ ಮಾನವನು ಅವನು ಹೇ ಹೇಗೆಲ್ಲ ಇದ್ದ ಎಂಬುದನ್ನು ಇಲ್ಲಿ ನೋಡೋಣ. ಈ ಕಾಲದ ಮಾನವನು ಅಲೆಮಾರಿಯಾಗಿದ್ದ. ಹಣ್ಣು ಹಂಪಲು, ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಿದ್ದನು ಮತ್ತು ಬೆಣಚು ಕಲ್ಲಿನಿಂದ ತಯಾರು ಮಾಡಿದ ಉಪಕರಣದಿಂದ ಅವನು ಏನು ಮಾಡ್ತಿದ್ದ? ಬೇಟೆಯನ್ನು ಆಡುತ್ತಿದ್ದನು. ಮೀನು ಹಿಡಿಯುವುದನ್ನು ಕಲಿತ ಮತ್ತು ಎಲೆ, ತೊಗಟೆಯ ಹೊದಿಕೆಯನ್ನು ಬಳಸುತ್ತಿದ್ದನು. ಮತ್ತು ಅವನಿಗೆ ಏನಾಯ್ತಂದರೆ ಬೆಂಕಿಯ ಪರಿಚಯವಾಯಿತು. ಇದು ಈ ಕಾಲದ ಮಾನವನ ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳು. ಈ ಈ ಯುಗದ ಮಾನವನು ವಾಸಿಸಿದಂತಹ ನೆಲೆಗಳು ಯಾವುದಂದರೆ ಮಧ್ಯಪ್ರದೇಶದ ಬೇಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ ಮತ್ತು ಬೈಚಬಾಳ್ ಪ್ರದೇಶ, ಆಂಧ್ರ ಪ್ರದೇಶದ ಕರ್ನೂಲ್ ಮತ್ತು ಅಮರಾವತಿ, ತಮಿಳುನಾಡು ಅತ್ತಿರಾಂಪಕ್ಕಂ, ತಮಿಳುನಾಡಿನ ಅತ್ತಿರಾಂಪಕ್ಕಂ ಇವುಗಳು ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳು. ಮಧ್ಯ ಶಿಲಾಯುಗ ಈ ಕಾಲ ಅವಧಿ ಎಲ್ಲಿಂದ ಎಲ್ಲಿ ತನಕ ಅಂದರೆ ಹನ್ನೆರಡು ಸಾವಿರ ವರ್ಷದಿಂದ ಒಂಬತ್ತು ಸಾವಿರ ವರ್ಷ. ಈ ಕಾಲದ ಮಾನವರು ಕೌಶಲಭರಿತವಾದ ಕಿರು ಶಿಲಾಯುಧಗಳನ್ನು ಬಳಸಿದರು. ಹಾಗಾಗಿ ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೆಯುವರು. ಈ ಕಾಲದ ಮಾನವನು ಕಿರು ಶಿಲಾಯುಧ ಬಳಸಿದನು, ಭರ್ಜಿ ಬಳಸಿ ಬೇಟೆಯಾಡಿದನು, ಕಾಡು ಧಾನ್ಯಗಳನ್ನು ಆಹಾರಕ್ಕಾಗಿ ಸಂಗ್ರಹಿಸಿದನು ಮತ್ತು ಪಶುಪಾಲನೆ ಮಾಡುವುದನ್ನು ಕಲಿತನು. ಹಾಗಾದರೆ ಮಧ್ಯ ಶಿಲಾಯುಗದ ಮಾನವನು ನೆಲೆಸಿದಂಥ ನೆಲೆಗಳು ಯಾವುದಂತ ನೋಡೋದಾದರೆ ಮಧ್ಯಪ್ರದೇಶದ ಭೀಂಬೆಟ್ಕಾ ಮತ್ತು ಆದಮ್ಗರ್, ಕರ್ನಾಟಕದ ಬ್ರಹ್ಮಗಿರಿ ಮತ್ತು ಕನಕನಹಳ್ಳಿ, ರಾಜಸ್ಥಾನದ ಬಾಗೂರ್ ಮತ್ತು ಗಣೇಶ್ವರ, ಪಶ್ಚಿಮ ಬಂಗಾಳದ ಬೀರ್ಬಾನ್ಪುರ್, ಆಂಧ್ರ ಪ್ರದೇಶದ ವಾನಸ್ಪರಿ, ಉತ್ತರ ಪ್ರದೇಶದ ಸರಾಯ್ ನಹರ್ ರಾಯ್ ಮತ್ತು ಮಹಾದಹ್.
ಇವಾಗ ನವಶಿಲಾಯುಗ. ಇದರ ಕಾಲ ಒಂಬತ್ತು ಸಾವಿರ ವರ್ಷದಿಂದ ಐದು ಸಾವಿರ ವರ್ಷ. ಈ ಕಾಲದ ಮಾನವನು ಕೃಷಿ ಮಾಡುವುದನ್ನು ಕಲಿತ, ಹಳ್ಳಿಗಳು ಏಳಿಗೆಗೆ ಬಂದವು, ಮಣ್ಣಿನ ಮಡಿಕೆ ತಯಾರಿಸಿದನು ಮತ್ತು ಹೆರೆಯುವ, ಕುಟ್ಟುವ, ಬೀಸುವ ಸಾಧನಗಳನ್ನು ಕೂಡ ಬಳಸಿದನು. ನವಶಿಲಾಯುಗದ ನೆಲೆ ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬುದಿಹಾಳ, ಹಳ್ಳೂರು, ಪಿಕ್ಲಿಹಾಳ, ಟಿ ನರಸೀಪುರ ಮತ್ತು ಉತ್ನೂರು ಇವುಗಳು ಕರ್ನಾಟಕದಲ್ಲಿ ನವಶಿಲಾಯುಗದ ಮಾನವನು ವಾಸಿಸಿದಂತಹ ನೆಲೆಗಳು ಹಾಗೂ ಬಿಹಾರದ ಚಿರಂಡ. ಇಷ್ಟೇ ಅಲ್ಲದೆ ಮತ್ತು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಪಾಯಿಂಟ್ಸ್ ಯಾವುದಂದರೆ ಕೃಷಿಯ ಕುರುಹುಗಳು ಎಲ್ಲಿ ಸಿಕ್ಕಿದೆ? ಪಾಕಿಸ್ತಾನದ ಮೆಹರ್ಗರ್. ನೆಲಮಾಳಿಗೆ ಎಲ್ಲಿ, ಯಾವ ಪ್ಲೇಸ್ನಲ್ಲಿ ಸಿಕ್ಕಿದೆ ಅಂದರೆ ಕಾಶ್ಮೀರದ ಬುರ್ಜೋಮ್ ಮತ್ತು ಆಯುಧ ಉತ್ಪಾದನಾ ನೆಲೆ ಎಲ್ಲಿ ಇದೆ ಅಂದರೆ ಬಳ್ಳಾರಿಯ ಸಂಗನಕಲ್ಲು. ಲೋಹಗಳ ಯುಗ. ಮಾನವನು ಮೊದಲು ಬಳಸಿದ ಲೋಹ ಯಾವುದಂದರೆ ತಾಮ್ರ. ತಾಮ್ರಕ್ಕೆ ತವರನ್ನು ಸೇರಿಸಿ ಕಂಚು ಉತ್ಪಾದಿಸುವುದನ್ನು ಕಲಿತರು. ತಾಮ್ರ ಮತ್ತು ಕಂಚಿನ ಶಿಲಾಯುಗ ಇದು ಐದು ಸಾವಿರ ವರ್ಷಗಳಿಂದೀಚೆಗೆ ಕಂಡುಬರುತ್ತದೆ. ಈ ಯುಗದಲ್ಲಿ ಚಕ್ರಗಳಿಂದ ಮಾಡಿದ ಅಲಂಕೃತ ಮಡಿಕೆಗಳನ್ನು ತಯಾರು ಮಾಡುವುದನ್ನು ಕಲಿತರು ಮತ್ತು ತಾಮ್ರದ ಉಪಕರಣಗಳು, ಆಭರಣಗಳು ಈ ಕಾಲದಲ್ಲಿ ದೊರಕಿವೆ. ವ್ಯಾಪಾರ ವಹಿವಾಟು ಕೂಡ ಆರಂಭವಾಗಿತ್ತು ಈ ಕಾಲದಲ್ಲಿ. ಇದೇ ಸಮಯದಲ್ಲಿ ಭಾರತದ ವಾಯುವ್ಯ ಭಾಗದಲ್ಲಿ ಸಿಂಧೂ ನದಿಯ ಪಕ್ಕದಲ್ಲಿ ಹರಪ್ಪ ನಾಗರಿಕತೆ ಹುಟ್ಟಿತು. ಇದನ್ನು ಮೊದಲ ನಗರೀಕರಣವೆಂದು ಇತಿಹಾಸಕಾರರು ಗುರುತಿಸುತ್ತಾರೆ. ಯಾವುದನ್ನು? ಹರಪ್ಪ ನಾಗರಿಕತೆಯನ್ನು. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಾಗಿರಲಿಲ್ಲ. ಕಬ್ಬಿಣ ಯುಗ ಮೂರು ಸಾವಿರದ ಐದುನೂರು ವರ್ಷಗಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಕಬ್ಬಿಣದ ಬಳಕೆಗೆ ಬಂತು. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಕಬ್ಬಿಣ ಬಳಕೆಯಲ್ಲಿತ್ತು. ಕಬ್ಬಿಣ ಯುಗವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಯುಗವೆಂದು ಕರೆಯುತ್ತೇವೆ. ಈ ಯುಗದ ನೆಲೆಗಳು ಕರ್ನಾಟಕದ ಬನಹಳ್ಳಿ, ಹಿರೇಬೆಣಕಲ್ಲು, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಗಡೆಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಜೇಡಿಗೇನಹಳ್ಳಿ, ಸಾವನದುರ್ಗ, ಹುರ್ತಿದುರ್ಗ, ಪಾಂಡವರ ದಿಣ್ಣೆ. ಇವಾಗ ಲೆಸನ್ ಬ್ಯಾಕ್ ಸೈಡ್ ಕೊಟ್ಟಿರುವಂಥ ಪ್ರಶ್ನೆಗಳನ್ನು ನೋಡೋಣ. ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ, ಪ್ರಾಗೈತಿಹಾಸ ಕಾಲ ಎಂದು ಕರೆಯುತ್ತೇವೆ. ಸೂಕ್ಷ್ಮ ಶಿಲಾಯುಗವನ್ನು ಡ್ಯಾಶ್ ಶಿಲಾಯುಗ ಎಂದು ಕರೆಯು ಕರೆಯಲಾಗುವುದು. ಯಾವುದು? ಮಧ್ಯಶಿಲಾಯುಗ. ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಎಲ್ಲಿ, ಯಾವ ನೆಲೆಯಲ್ಲಿ ಕಂಡುಬಂದಿದೆ ಅಂದರೆ ಪಾಕಿಸ್ತಾನದ ಮೆಹರ್ಗರ್. ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಹೆರೋಡೋಟಸ್.
ಫ್ರೆಂಡ್ಸ್, ಇದು ಆಗಿತ್ತು ಆರನೇ ತರಗತಿಯ ಅಧ್ಯಾಯ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ. ಇದರಲ್ಲಿ ನಾನು ಯಾವುದೇ ಎಕ್ಸ್ಟ್ರಾ ಮಾಹಿತಿಯನ್ನು ಆ್ಯಡ್ ಮಾಡಿಲ್ಲ. ಇದು ಕಂಪ್ಲೀಟಾಗಿ ಬುಕ್ಕಿನಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನೇ ನಾನು ಇಲ್ಲಿ ಹೇಳಿದ್ದೇನೆ. ಧನ್ಯವಾದಗಳು.